ಒನ್ನಲ್ಲಿ ಇದೆಯಾ, ಕಾವೇರಿ ಟೂನಲ್ಲಿ ಇದೆಯಮ್ಮ?
ಕಾವೇರಿ.
ಟೂನಲ್ಲಿ.
ಪಂಚಾಯತಿಲಿ ಗುರುವಾಪುರದಲ್ಲಂತ
ಸರ್,
ಇಟ್ಕೊಂಡು ಕೂತ್ಕೊಂಡ್ರೆ ಉಪಯೋಗ ಇಲ್ಲ.
ಪುಷ್ ಮಾಡ್ಸಕ್ಕೆ ಹೇಳಿದೀವಿ ಸರ್ ಇವಾಗ.
ಮಾಡಿಸಿ. ಯಾವಾಗ ಹೇಳಿದ್ದೀರಾ? ಅದು ಯಾವಾಗ ಅರ್ಜಿ ಕೊಟ್ಟಿರೋದು ಯಾವಾಗ?
ಬಂದಿದ್ರು ಸರ್ ಅವಾಗಲೇ.
ಹ್ಞೂ ಹ್ಞೂ ಮತ್ತೆ ಆರು ತಿಂಗಳಿಂದ ಬರ್ತಾರೆ ಅಂದರೆ ಸುಮ್ಮನೆ ಅಲಿಬೇಕಾ?
ಅದು ಸಾಫ್ಟ್ವೇರಲ್ಲಿ ಅವಕಾಶ ಇಲ್ಲ ಅಂತಿದ್ದಾರೆ ಸರ್ ಸಬ್ ರಿಜಿಸ್ಟ್ರಾರ್.
ಎಲ್ಲಮ್ಮ
ಸಾಫ್ಟ್ವೇರಲ್ಲಿ ಅವಕಾಶ ಡಿ ಸಿ ಆಫೀಸ್.
ಅದು ನೋಡಿಮ್ಮ, ಅದನ್ನು ಬರ್ದು ಬರ್ದು ಇವತ್ತು ಬ ನಾಳೆ ಬರ್ದು ಕಳಿಸುವಲ್ಲಿ. ಓಕೆ. ಏನಕ್ಕ
ವಯಸ್ಸಾದ
ವಯಸ್ಸಾಗಿರೋದು?
ಅಲ್ಲಿ ನಾಲ್ಕು ವಾರದಾಗೆ ಅರ್ಜಿ ಕೊಟ್ಟಿದ್ದೆ ಸರ್.
ಎಲ್ಲಿ ಕೊಟ್ಟಿದ್ದೆ? ಇಲ್ಲಿ ಕೊಟ್ಟಿದ್ರೆ ಆಗಿರುತ್ತೆ.
ಕಾಮನಹಳ್ಳಿ ಸತ್ಯಮ್ಮ.
ಏ ಯಾರು ಕಾಮನಹಳ್ಳಿ ಕಂತ್ಕೆರೆ ಯಾರು? D T madam,
ನಾಲ್ಕನೇ ವಾರದಾಗೆ.
Kandikere.
ಐವತ್ತೆಂಟು ವರ್ಷ.
ಆಗಿಲ್ವಾ?
ಐವತ್ತೆಂಟು ವರ್ಷ.
ವಯಸ್ಸಾಗಿಲ್ಲ ಅಂತ ಮಾಡಿಲ್ಲ. ನಿನ್ನ ಆಧಾರ್ಲಿ ವಯಸ್ಸಾಗಿಲ್ಲ ಅಂತ ಐವತ್ತೆಂಟು ವರ್ಷ ಆಗೈತೆ, ಇನ್ನೆರಡು ವರ್ಷ ಆಗ್ಬೇಕಾ ಮೇಡಮ್? ಇನ್ನು ಅಲ್ಲ, ಇನ್ನೂ ಎರಡು ವರ್ಷ ಆಗಬೇಕು.
ಮಕ್ಕಳೆಲ್ಲ ಸ್ವಾಮಿ.
ನಿಮ್ಮ ಆಧಾರ್ ಕಾರ್ಡ್ ಪ್ರಕಾರನೇ ಐವತ್ತೆಂಟು ವರ್ಷ ತಮಗೆ. ಬಂದ ತಕ್ಷಣ ಮಾಡಿಕೊಡ್ತಾರೆ. ಸೋಮವಾರ ಮಾಡ್ಬೋದ ಕೇಳು. ಸೋಮ ಸುಚಿತ್ರಂದ ಏನು ಮಾಡೋದು? ಈಗ ಬೆಂಗಳೂರಿಂದ ಬೆಳಗ್ಗೆ ಬರ್ತಿರ್ಲಿಲ್ಲ, ಬನ್ನಿ ಇಲ್ಲಿ. ಅವ್ರನ್ನೂ ಬರೋಕ್ಕೆ ಕೇಳ್ಬಿಡು, ಅವ್ರನ್ನೂ ಬರೋಕ್ಕೆ ಕೇಳ್ಬಿಡು. ಬೆಳಗ್ಗೆ ಬಿ ಒ ಕೇಳು, ಅವ್ರು ಎಷ್ಟೊತ್ತಿಗೆ ಬರ್ತಾರೆ, ಜೊತೆಲೆ ಬಂದ್ಬಿಡು. ಓಕೆ, ಹೇಳ್ತಾರೆ. ಟೇಬಲ್ ಬಿಡ್ತಾ ಇಲ್ಲ ಅಂತ ನೋಡಪ್ಪ. ಚೂರು ಪಿ ಡಿ ಒ ಸಾಹೇಬ್ ಮೇಡಮ್ನ ಕೇಳ್ಕೊಂಡು ಒಂದು ನಿಮಿಷ ಹೇಳ್ತಾನೆ ಬಲ್ಲಿ. ಇಲ್ಲ ಬೈಲ, ಆ ಡೇಟ್ಗಳು ಇಟ್ಕೊಂಡು ಯಾರೋ ಎರಡು ಸಾವಿರ ತಕ್ಕೊಂಡವ್ರಂತ ನೆನ್ನೆ ದಿವಸ ಮೂಗಮ್ಮಂತವ್ ನೋಡಿ ಸರ್.
ಯಾರು?
ಒಂದು ನಿಮಿಷ.
ಮೊನ್ನೆ ಈಗ ಹೋದ ತಿಂಗಳಾಗೆ ಸಾವಿರದ ಎಂಟುನೂರು
ಹಾಂ, ತಕೊಂಡ್ರೆ ಗೊತ್ತಾಗುತ್ತೆ ಯಾವ ಬ್ಯಾಂಕು, ಕೆನರಾ ಬ್ಯಾಂಕು ಮ್ಯಾನೇಜರ್ನು.
ಕೆನರಾ ಬ್ಯಾಂಕ್ ಎಲ್ಲ ಹೆಬ್ಬೆಟ್ಟಿಕ್ಕಿ ತೆಗೆಸ್ಕೊಂಡ ಬಂದು ಗೋಳಾಡ್ಕೊಂಡು ಇಕ್ಕಿಲ್ಲ ಅಂತಂದು
ಹ್ಞೂ ಹ್ಞೂ ಹೆಬ್ಬೆಟ್ಟು ಟೀಕೆ ಇಟ್ಟಿರಬೇಕು, ಇಗ್ದಲ್ಲೇ ಹೆಂಗೆ ತಕ್ಕೊಳಕ್ಕೆ ಸಾಧ್ಯ?
ಹಂಗಂತ ಅವರಂದ್ರು. ಇವಳು ಇಕ್ಕಿಲ್ಲ ಅಂತ ಗೋಳಾಡ ಇವಳು ಯಾರ ಜೊತೆ ಕೇಳಿ
ನೀನಿಗ್ದ? ಹಾಂ, ಇಕ್ಕವಳಂತಲ್ಲ.
ಹೆಬ್ಬೆಟ್ಟಿಕ್ಕಿ ನೋಡೋದು ಹಂಗೆ ಗೊತ್ತಾಗುತ್ತೆ.
ಹ್ಞೂ
ನೋಡಿ, ನನ್ನ ಕಣ್ಣು ಕಟ್ಕೊಂಡು ಸಾಯ್ತಾ ಇದ್ದಾವೆ, ಏನು ಕಣ್ಕಂಡು.
ಓ ಮ್ಯಾನೇಜರ್ ತಗೋಪ.
ಸರ್, ಸರ್ವೆ ಆಫೀಸಿಗೆ ರೆಡಿ ಮಾಡಿದ್ದೀನಿ ಸರ್ವೆ.
ಸರ್ವೆಗೆ.
ರೆಡಿ ಮಾಡಿದ್ದೀನಿ ಸರ್, ಕರೆಕ್ಷನ್.
ಇಸಾ ಕರೆಕ್ಷನ್ ಸರ್ವೆಗೆ ರೆಡಿ ಮಾಡಿದಾರಂತೆ.
ಡಾಕ್ಯುಮೆಂಟ್ಸ್ ಕಳೆದು ಇವತ್ತು ಸಿಕ್ಕಿರೋದು ನೀವು.
ಸಿಕ್ಕೈತಲ್ಲ.
ಈ ಡಾಕ್ಯುಮೆಂಟ್ಸ್ ಇದು ಕೊಟ್ಟರು.
ಇವ್ರ ಇವ್ರ ಕೈಲಿ ಸಿಕ್ಕಿ ಇವ್ರ ಕೈಲಿ ಕೊಟ್ಟು ಇಷ್ಟು ತಿಂಗಳಾಯ್ತು.
ಹ್ಞೂ.
ಆಯ್ತು, ಸಿಕ್ಕಿದೆ. ಈಗ ಈಗ ಸರ್ವೆಗೆ ಇಸಾಕ್ ಬರ್ದಿದ್ಯಾವ? ಯಾವಾಗ ರೆಡಿ ಮಾಡಿ ಕಳಿಸ್ ನಮಗೆ ಇರ್ತೀಯ? ಹಾಂ, ನಾಳೆ ಕಳಿಸ್ತೀಯಾ? ಇದು ಮಂಜೂರು ಆಗಿಲ್ಲ ಅಲ್ವಾ ಇನ್ನ? ಇದನ್ನ ರೆಡಿ ಮಾಡಿ ಇದನ್ನ
ಮಂಜೂರದಲ್ಲ, ಹಳೆ ಪಾಣಿ ಅಂತೆ.
ಹಾಂ ಹಾಂ ಹಾಂ
ಕೈ ಪಾಣಿ
ಕಂಪ್ಯೂಟರ್ ಪಾಣಿ.
ಕಂಪ್ಯೂಟರ್ ಪಾಣಿ ಮಾಡೋಕ್ಕೆ ನಾಳೆ ಕಳಿಸ್ತೀಯವಾ?
ಹಾಂ.
ಓಕೆ, ನಾಳೆ ಕಳಿಸ್ತಾರಂತೆ. ನಾಳೆ ಕಳ್ಸಕ್ಕೆ ಒಂದು ಇದನ್ನು ಬರ್ತೀವಿ. ಓಕೆ.
ತೆಂಗಿನ ಮರಗಳನ್ನು ಪರಿಹಾರ ಕೊಡಬೇಕು ಸರ್.
ಕೊಟ್ಟಿಲ್ವಾ?
ಇಲ್ಲ ಸರ್, ಎಣ್ಕೆ ಎಂಟ್ರಿನೇ ಮಾಡಿಲ್ಲ ಸರ್, ಮೂರು ಸಲ.
ಪನ್ನ.
ಭದ್ರ ಮಂಜುನಾಥ.
ರಾಜಪ್ಪ, ರಾಜಪ್ಪ ಇದ್ದಾರಾ ಅಂತ ನೋಡು, ಅದೇನಾಗಿದೆ ತಿಳಿದು ಆಮೇಲೆ ಬನ್ನಿ, ಫೈಲ್ ತಗೊಂಡು.
ಸಾಗುವಳಿ ಚೀಟಿ ಕೊಡ್ಬೇಕು ಸರ್.
ಹಾಂ.
ವರ್ಷದಿಂದ ಸಾಗುವಳಿ ಮಾಡ್ಕೊಂಡಿವಿ.
ಹಾಂ.
ಮುಂದೆ ಮಾಡ್ಕೊಡಿ ಸರ್.
ಮಂಜೂರಾಗಬೇಕಾ? ಸರಿ, ಮಾಡ್ತೀವಿ. ಇಲ್ಲ, ಈಗ ಎಪ್ಪತ್ತೇಳರಲ್ಲಿ ಹಾಕಿರೋದು, ಇದರಲ್ಲಿ ಐವತ್ತೇಳರಲ್ಲಿ.
ಐವತ್ತೇಳರಲ್ಲಿ.
ಹ್ಞೂ.
ಹಳ್ಳಿ ತಿಮ್ಲಾಪುರ.
ನಮಗೂ ಈ ಕಣ್ಣು ನೋಡಿದ ತಕ್ಷಣ ಗೊತ್ತಾಗ್ಬಿಡ್ತದೆ. ನಮಗೆ ಇತ್ಯರ್ಥ ಮಾಡೋಕ್ಕೆ ಬಿಟ್ಟಿಲ್ಲ. ಬಂದಾಗ ನಮ್ಮ ನಾವೇ ಮಾಡಿಕೊಡ್ತೀವಿ. ಗೌರ್ಮೆಂಟು ಒಂದು ಪೆಂಡಿಂಗ್ ಇಟ್ಟಿದೆ, ಹಂಗಾಗಿ. ಏನು?
ಇದು ನಾನು ಕುರಿಗಳು ಕೊಟ್ಟಿದ್ದೀನಿ.
ಕುರಿಗಳು?
ಸತ್ತೋಗಿದ್ವಲ್ಲ, ಎಲ್ಲ ಡಾಕ್ಟ್ರಿಗೆ ತಗೊಂಡೋಗಿ ಕೊಟ್ಟಿದ್ದೆ.
ಹಾಂ. ವೆಟರ್ನರಿ ಯಾರಿದ್ದೀರಾ?
ಹೇಳಿ ಇಷ್ಟಕ್ಕೂ ಬಂದಿಲ್ಲ sir.
B V S C veterinary ಯಾರಿದ್ದೀರಾ? ನಾಗಭೂಷಣ್ ಅಲ್ಲಿದ್ದಾರೆ, ಬೇರೆ ಯಾರು? ಸೆಪ್ಟೆಂಬರ್ಲಿ, ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತೊಂದು ಈ ತಿಂಗಳು.
ಹ್ಞೂ ಸರ್.
ಹಾಂ.
ಅಲ್ಲಿ ದುಡ್ಡು ಬಿಡುಗಡೆ ಆಗಿಲ್ಲ ಸರ್.
ಹಾಂ.
ಅಲ್ಲಿವರೆಗೂ ನಿಲ್ಲಿಸಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತ್ಮೂರು ಆದ್ಮೇಲೆ ದುಡ್ಡು ಬರ್ತಾ ಇದ್ದಾರೆ.
ರೀ, ಹಳೆ ಗೌರ್ಮೆಂಟಲ್ಲಿ ಬಿಡ್ ಕೊಡಬಾರ್ದು ಅಂದ್ರೆ ಹೆಂಗ್ರಿ ಅದು?
ಅದೆಲ್ಲ ಬಂದಿಲ್ಲ ಸರ್, ಆರ್ಡ್ರೇ ಆಗಿದೆ.
ಅವಾಗ ಸತ್ತೋದ್ರೆ ಕುರಿಗಳು ಅವು ಇವ್- ಇವ್ರ ಸರ್ಕಾರದವಲ್ಲ ಅಂತನಾ?
ಇಲ್ಲ ಸರ್, ಒಟ್ಟಿನಲ್ಲಿ.
ಸಾರ್ವಜನಿಕರಿಗೆ ಮಾಡ್ತಿದ್ದೀರೋ, ನಿಮ್ಮ ಗೌರ್ಮೆಂಟ್ ಬಂದಾಗ ಮಾಡ್ತಿದ್ದೀರೋ?
ನಂದು ಎಷ್ಟು ಈ ಪಂಚಾಯತ್ ಇದು ಹಾಸ್ಪಿಟಲ್ಲಿ ಜಾಸ್ತಿ.
No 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 no.
Nagabhushan sir ಹೇಳ್ತೀನಿ ಸರ್.
ಹಾಂ.
ಒಂದಕ್ಕೂ ದುಡ್ಡು
ಏ ಪನ್ನಾಗ್, ಇದನ್ನ ಕ್ವಶನ್ ಹಾಕಪ್ಪ ಇಲ್ಲಿ. ಹಾಂ, ಹಳೆ ಗೌರ್ಮೆಂಟಲ್ಲಿದ್ದ ಒಂದು ಕುರಿ ಸತ್ರ ಕೊಡಲ್ಲ.
ಹೋದ ಬಾರಿನೇ ಹಾಕಿದ್ರಿ ಸರ್ ಕ್ವಶನ್ ನಾವು ಇದನ್ನ.
ಹ್ಞೂ.
ಒಂದಕ್ಕೂ ಬಿದ್ದಿಲ್ಲ ಸರ್.
ಹಂತ ಹಂತವಾಗಿ ಬಿಡುಗಡೆ ಮಾಡ್ತೀವಿ ಅಂತ ಹಾಕಿದ್ರೆ ನನಗೆ ಕ್ವಶನ್ಗೆ ಆನ್ಸರ್.
ಅವ್ರಿಗೆ ಕೊಟ್ಟಿರೋದು ನೂರು ರೂಪಾಯಿ, ಇನ್ನೂರು ರೂಪಾಯಿ ಜೆರಾಕ್ಸ್ಗೆ ಆ ದುಡ್ಡೇ ಬಿದ್ದಿಲ್ಲ ನನಗೆ.
ಮಾಡಲ್ಲ. ಅವ್ರ government
ಹಂತ ಹಂತವಾಗಿ.
ಸರ್, ಆಮೇಲೆ ನನಗೆ ಒಂದು ಗಾಡಿ ಅವಶ್ಯಕತೆ ಇದೆ.
ಹಾಂ?
ಗಾಡಿದು.
ಗಾಡಿದು ಹಾಕು ಆನ್ಲೈನಲ್ಲಿ ಅರ್ಜಿ ಹಾಕು.
ಎರಡು ಮೂರು ಸಲ ಹಾಕಿದ್ದೆ.
ಅರ್ಜಿ ಹಾಕಿ ಕೊಡಿಸ್ತೀನಿ, ಅರ್ಜಿ ಹಾಕಿ ಕೊಡಿಸ್ತೀನಿ.
ಹ್ಞೂ.
ಕೊಡಿಸ್ತೀನಿಪ್ಪ.
ಆಯ್ತು ಸರ್.
ಅಜ್ಜಂದು ಕೆನರಾ ಬ್ಯಾಂಕ್ ಮ್ಯಾನೇಜರ್ ತಗೋ. ಸರಿ ಸರ್, ನೋಡೋಣ, ಅದನ್ನ ಇನ್ನೊಂದ್ಸಲ ಪರ್ಸ್ಯೂ ಮಾಡ್ತೀನಿ. ಮಿನಿಸ್ಟ್ರಿಗೆ ಒಂದು ನನಗೆ ಅದು ಡೀಟೇಲ್ಸ್ ಎಲ್ಲ ಕೊಡಿ ಸರ್. ಇಲ್ಲಿಗೆ ಎಷ್ಟಿದಾವೆ ಬ್ಯಾಲೆನ್ಸು, ಕಳೆದ ಗೌರ್ಮೆಂಟಲ್ಲಿ ಎಷ್ಟಿದಾವೆ ಬ್ಯಾಲೆನ್ಸು? ಇವ್ರು ನಾಗಭೂಷಣ್ ಬಂದಮೇಲೆ ಒಂದು ಪಟ್ಟಿ ತೆಗೆದು ನನಗೆ ಕೊಡಿ, ನಾನು ಅದನ್ನು ಮಿನ್ ಮಿನಿಸ್ಟ್ರಿಗೆ ಹಾಕಿ ಬರ್ಸ್ ತರಿಸ್ತೀನಿ. ಸೋರ್ಲು ಮಾವು ಕರೇಜ, ಇವ್ರಿಗೆ ಜಾಗ ಅಂತ ಕೊಡಿಸು. ಪಾಪ ಅವರೆಲ್ಲಿರ್ಬೇಕು?
ಆ ಈ ಅಕ್ಕಾರ್ಗೆ ಜಾಗ ಎಲ್ಲಿ ಎಲ್ಲಿ ಐತ ಗ್ರಾಮ ಠಾಣ? ಯಾರು ಸೋರ್ಲು ಮಾವು ಚೌಳ್ಕಟ್ಟೆ ಪಿ ಡಿ ಒ ಯಾರಿದ್ದಾರೆ? ಇವು ಇವೆರಡನ್ನು ಅದೊಂದು ಇದನ್ನು ಇದನ್ನು ಮಾಡೋಕ್ಕೆ ಹೌಸ್ ಲಿಸ್ಟ್. ಉನಕ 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 ಏನಿದೆ?
ಶುಕ್ರವಾರ ಮೀಟ್ ಆಗಿದ್ವಿ ನಿಮ್ಮನ್ನ.
ಏನು ಬ ಏನು ಬ ಹ್ಞೂ
ಶುಕ್ರವಾರ ಮೀಟ್ ಆಗಿದ್ವಿ ಸರ್.
ಏನೇ ಏನು ತಾಯಿ?
ಅದೇ ಸರ್, ಇವರು ನಮ್ಮ ಯಜಮಾನ್ರು ಸೈನ್ಯ ಇದ್ರಲ್ಲಿ ಇದ್ದಾರೆ ಸಿ ಆರ್ ಪಿ ಎಫ್ನಲ್ಲಿ.
ಹ್ಞೂ ಇವ್ರ ಯಜಮಾನ್ರು ಮಿಲ್ಟ್ರಿಲಿ ಇದ್ದಾರಂತೆ ಸರ್.
ಇದು ಮಾಡ್ಕೊಡ್ತಾರೆ ಅಂತ ಹೇಳಿ.
ಇದಕ್ಕೇನೋ ಅಲ್ವಾ?
ಹಾಂ,
ಐದು ಎಕರೆ ಜಮೀನು ಸರ್.
ಜಮೀನು ಜಮೀನು ಆಯ್ತು ಸರ್.
ಹಾಂ, ಆ ಮಗು ಕೊಡಿ ಸರ್.
ಶುಕ್ರವಾರ ಮೀಟ್ ಆಗಿದ್ವಿ.
ಹೌದೌದು, ಇಲ್ಲ ಮಾಡಿಸ್ತೀವಿ ತಡಿ ಬನ್ನಿ. ಎಲ್ಲಿ ಎಲ್ಲಾರು ಹಾಕಿದ್ದೀರಾ, ನೋಡ್ಕೊಂಡಿದ್ದೀರಾ?
ಮಾಡಿಸ್ತೀವಿ.
ನಿಮ್ಮ ಊರ ಹತ್ರ ಎಲ್ಲಾರು ಇದೆಯಾ?
ಹಾಂ ಸರ್, ಅದು ಪಾಣಿ ಆಗಿದೆ.
ಪಾಣಿ ಎಲ್ಲ ಹಾಕಿಯಾರ ಸರ್?
ಅರಸೀಕೆರೆ ನಲವತ್ತೊಂದು ಸೊಂಡೆನಲ್ಲಿ
ಹಾಂ,
ಇನ್ನೇ ಇನ್ನೇನು ಇಲ್ಲ ಸರ್, ಪೈಲು ಕಳೆದಿದ್ದು ಒಂದು ಸಿಕ್ಕಿತ್ತು ಅಂದ್ವಿ.
ಹಾಕಿದ್ದಾರೆ ಸರ್. ಇದು
ಸಿಕ್ಕೈತೆ, ಮಾಡ್ತಾ ಇದೀವಿ.
ಹಾಂ,
ಹತ್ತೊಂಬತ್ತಕ್ಕೆ ಮಾಡ್ತೀವಿ ಬಿಡು.
ಅದಕ್ಕೆ ಅದಕ್ಕೆ ಸಹ ಬಂದಿರೋದು.
ಹತ್ತೊಂಬತ್ತಕ್ಕೆಲ್ಲ ಇಡ್ತೀವಿ ಹೋಗಿ.
ಆಯ್ತು,
ಏನ್ ತೊಂದ್ರೆ ಇಲ್ವಲ್ಲ ಸರ್? ಈಗ ಹದಿನಾರಕ್ಕೆ ಇನ್ನೇನ್ ತೊಂದ್ರೆ ಇಲ್ಲ.
ಆಯ್ತಮ್ಮ, ಅಟೆಂಡ್ ಮಾಡ್ತೀನಿ.
ಹದಿನಾರಕ್ಕೆ ಹೇಳಿ.
ಹದಿನಾರು ಯಾವತ್ತು
ಸೋಮವಾರ ಬರ್ತೀವಿ.
ಮಾಡೋಣಂತ ನಾ ಮಾಡಿಸ್ಕೊಡ್ತೀವಿ ಸರ್.
ಇನ್ನೇ ಬರೋ ಸರ್, ಏನು ತೊಂದರೆ ಇಲ್ಲ ಸರ್.
ಅದೊಂದು ಮಾ ಯಾವುದು ಯಾವುದು ನನಗೆ
ಡಾಕ್ಯುಮೆಂಟ್ಸ್ ಒಂದು ನಿಮಗೆ ಕೊಟ್ಟಿದ್ವಿ ಸರ್.
ಸರ್
ಕೊಟ್ಟಿದ್ದೆ, ಕಳ್ಸಿದೀವಿ ನಾವು ನಾವು ಕಳ್ಸಿದೀವಿ ಮೊನ್ನೆ
ಹಾಂ, ನಿಮ್ಗೊಂದು ಕಾಪಿ,
ಅಮ್ಮ, ಇದೊಂದು ಜೆರಾಕ್ಸ್ ಕೊಡಮ್ಮ,
ಕೊಟ್ಟಿದೆಯಲ್ಲ,
ಈಗ
ಇದು ಇದೊಂದು ಫೋಟೋ, ಇದೊಂದು ಜೆರಾಕ್ಸ್ ಕೊಡು,
ಅದೊಂದು ಜೆರಾಕ್ಸ್.
ಇನ್ನೇನು ತೊಂದರೆ ಇಲ್ಲ ಸ್ವಾಮಿ,
ಮಾಡಿಸ್ತೀನಿ.
ಇಲ್ಲೇ ತೆಗ್ಸ್ಕೊಡು,
ತೊಂದರೆ ಇಲ್ವಾ ದೇವ್ರೇ?
ಹಾಂ.
ಇಲ್ಲೊಂದು ಇಟ್ಕೋಬೇಕು ಜೆರಾಕ್ಸ್ ಸರ್. ಇದೆಲ್ಲ ಗುಡ್ದಾಚೆದು ಸರ್ವೆ ನಂಬರ್ ನಲ್ವತ್ತು, ರಾಂಪುರ ರಾಂಪುರ.
ದೊಡ್ಡರಾಂಪುರ ಸರ್.
ಹಾಂ, ಹಾಕಿದ್ಯಾ ಅರ್ಜಿ? ಯಾವ ಹಾಸ್ಟ್ಲಿಗೆ? ಅಲ್ಲಿ ಕೂತ್ಕೊ ಹೋಗಿ ಕರಿತೀವಿ ಮತ್ತೆ ಅವ್ನು ಬಂದಾಗ, ನಿಮ್ಮ ಕೇಸ್ ವರ್ಕರ್ ಬಂದಾಗ.
ಸ್ವಲ್ಪ ತಿರ್ರಿ, ಕರೆಸ್ತೀನಿ ಅವ್ರನ್ನೇ, ಕರೆಸ್ತೀನಿ, ಕೂತ್ಕೊಳ್ಳಿ.
ಹೇಮಂತ್, ಯಾವ ಹಾಸ್ಟ್ಲಿಗೆ ಹಾಕಿದ್ದೀರಾ sir? S C S T ಹಾಸ್ಟ್ಲಿಗಾ? ಮಾಡಿಸ್ತೀವಿ. ಇನ್ನು ಎಲ್ಲ ಅಪ್ಲಿಕೇಶನ್ ಹಾಕಕ್ಕೆ ಲಾಸ್ಟ್ ಡೇಟ್ ಇದೆ. ಹಾಂ, ನಾನು ಸೆಲೆಕ್ಟ್ ಮಾಡಿ ಕಳಿಸ್ಬೇಕು ಕಣೋ, ಕಳಿಸ್ತೀನಿ.
ಮೂರ್ ದಿವಸ ಅವ್ರಿಗೆ ಬೇಕಾದ್ರೆ ಚೆನ್ನಾಗಿರ್ತಾನೆ.
ಈ ಒಂದ್ಸರಿ ಸ್ಲಿಪ್ ಅಲ್ವ ಸರ್, ಗಾಡಿ ಬಂದಾಗ ನಾವು ಮಲ್ಕೊಂಡಾಗ ಎದೆ ಯಾಕೆ ಓಟಾಗ ಬಂದಾಗ ಅಲ್ಲೇ ಅದೇ ಅಲ್ಲೇ ಸರ್, ಅದಕ್ಕೆ ಜೆ ಸಿ ಬಿ ಹೊಡೆದೆ ನಾನು.
ಹ್ಮ್
ಈಗ ನೀರೊಳಗೆ ಓಡಾಡ್ಬೇಕು ಸರ್.
ನೀರೊಳಗೆ ಇವರೇ ಹೊಡ್ಕೊಂಬತ್ತಾ ಇದ್ದಾರೆ.
ಮೊಣಕಾಲುದ್ದ ನೀರು.
ಹರೀಶ್ ಹರೀಶ್ ಆಗತ್ತಾ ಅಜ್ಜಂದು?
ಕೂತ್ಕೋ, ಕರೆಸ್ತೀನಿ. ನಿನ್ನ ಹೆಸರು ಹೇಳು?
ಅಮ್ಮ ಆಗುತ್ತಾ ತಾಯಿ?
ಸಿದ್ದೇಶ್. ಆಯ್ತು,
ಅಲ್ಲ, ಇದೆಲ್ಲ ಆಗುತ್ತಾ ಅಂತ ಅಲ್ಲ, ಡೇಟ್ ಡೇಟ್ ಎಲ್ಲ ಸರಿ ಇದೆಯಮ್ಮ? ಅಲ್ಲಮ್ಮ, ಅವ್ರು ಕೊಟ್ಟಿರೋ ಡೇಟ್ಗೂ ಇದ್ರಲ್ಲಿ ನೀನು ಮಾಡ್ಕೊಳಕ್ಕಾಗುತ್ತೋ ಇಲ್ವೋ ಅದನ್ನ ಹೇಳಿ. ಪಾಪ ಮತ್ತೆ ಅವ್ರು ಬರಬೇಕು ಅಂದರೆ ಆಗದಾದ್ರೂ ಬರಲಿ, ಆಗದೇ ಇದ್ರೆ ಇನ್ನು ಎರಡು ವರ್ಷ ಬಿಟ್ಟು ಎಷ್ಟು ವರ್ಷ ಆಗುತ್ತೋ ಅವಾಗ ಹೇಳ್ಬೇಕಲ್ಲ ಅದಕ್ಕೆ. ಓಕೆ ಓಕೆ ಹಾಂ, ಯಜಮಾನ್ರದ್ದು ಆಗುತ್ತಂತೆ ಕೊಡಿ.
ಆಗುತ್ತೆ ಸರ್, ಆಗುತ್ತೆ ಆಗುತ್ತೆ.
ಬಿಡವ. ಅಜ್ಜಿದ ಅಜ್ಜಿದ ಆಧಾರ್ ಐತಾ? ಸ್ಕೂಲ್ ಡೇಟ್ ಐತೆ ಅಂತ ನೋಡುವ. ಈಗ ಇನ್ನೇನಾದ್ರು ದಾಖಲೆ ಬೇಕಾ ತಾಯಿ?
ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ತಂದು ಕೊಡಿ.
ತರ್ಸ್ಕೊಂಡು ಮಾಡು, ತರ್ಸ್ಕೊಂಡು ಮುಂದಿನ ವಾರ ಬಾ, ಆದೇಶ ಪತ್ರ ಕೊಡ್ತೀವಿ ನಿಂಗೆ ಬಾ. ಮುಂದಿನ ಸೋಮವಾರ ಇಲ್ಲಿಗೆ ಬಾ. ಹ್ಮ್ ನಾಲ್ಕು ಗಂಟೆಗೆ. ತಡ್ರಿ, ಏನು ಹೇಳ್ರಿ?
ನಲವತ್ತೆಂಟು ಸರ್.
ನಲವತ್ತೆಂಟು ಸಿಕ್ಕಿದೆ ಫೈಲು. ಎಲ್ಲಿಗೆ ವಾಕ್ ಹೋಗ್ತಾವ ನಿಮ್ಮಲ್ಲಿ ಆಫೀಸಲ್ಲಿ?
ಅಲ್ಲ, ಅಟೆಂಡ್ ಮಾಡಿದ್ಯಾ ಇಲ್ವಾ? ಫಿಫ್ಟಿ ಸೆವೆನ್ ಅದು ಏನಾದ್ರು ಚೆಕ್ ಮಾಡ್ಕೊ.
ಇಲ್ಲ ಇಲ್ಲ ಮಾಡಿಲ್ಲ. ಅದೇ ಈಗ ಗೊತ್ತಾಗ ಗೊತ್ತಾಗ್ತದೆ ಸರ್.
ಈಗ ಗೊತ್ತಾಯ್ತು.
ಇಲ್ಲ ಸರ್, ಅದು ನಲವತ್ತೆಂಟು ಕಳೆದೋಗೈತೆ ಅಂತ ಸಿಕ್ತು ಅಂತ ಹೇಳಿದ್ರು ಅವತ್ತು ನಮ್ಮ.
ಏಳೆಂಟು ವರ್ಷದಿಂದ ಅರ್ಜಿ ಕೊಟ್ಟು ಸಾಹೇಬ್ರ ಹತ್ರ ಅದೇ ಎರಡು ಕಮಿಟಿ ಪಾಸ್ ಐತೆ ಸರ್.
ಹ್ಮ್
ಎರಡು ಕಮಿಟಿ ಪಾಸ್ ಆಯ್ತು ಅಂತ ಹೇಳ್ತಾರೆ.
ನಿಮ್ ನಿಮ್ ಇದ್ರಾಗ ಎರಡು ಕಮಿಟಿ ಪಾಸ್ ಆಯ್ತು.
ಅವಾಗ ಹಿಂದೆ ಹಿಂದೆ ಹದಿನೈದು ವರ್ಷ ಏಳು ವರ್ಷದಿಂದ ಆಗಿತ್ತು ಸರ್ ಎರಡು ಕಮಿಟಿ ಪಾಸು. ಈಗ ಈಗ ಯಾವ ಸ್ಟೇಜಲ್ಲಿ ಇದೆಯಪ್ಪ?
ನೀನ್ ಹೇಳಮ್ಮ. ಅಂದನ್ಕೆರೆ
ಫಾರ್ಟಿ ಏಯ್ಟ್ ಸಿಕ್ತಲ್ವಾ? ಅಂದಿಂಕೆರೆಲ್ಲ ದೊಡ್ಡರಾಂಪುರ ಗೋಲ ಗೋಲ್ರಟ್ಟಿ ಫಾರ್ಟಿ ಫೈವ್.
ಕಂದಿಕೆರೆ ಸರ್, ಕಂದಿಕೆರೆ.
ಇಷ್ಟು ಸರ್ವೆ ನಂಬರ್ ಎಷ್ಟು?
ಕಂದಿಕೆರೆ ಹೇಳು.
ನಲ್ವತ್ತೆಂಟು ಸರ್, ನಲ್ವತ್ತೆಂಟು.
ನಲವತ್ತೆಂಟಮ್ಮ, ನಲವತ್ತೆಂಟು.
ಬಾರಮ್ಮ.
ನಲ್ವತ್ತೆಂಟು ಅರ್ಜಿ ಕೊಟ್ಟು ಆಯ್ತೆ ಸರ್, ಇದುವರೆಗೂ ಫೈಲೇ ಸಿಕ್ಕಿಲ್ಲ.
ಆರ್ I ಎಲ್ಲಿದ್ದಾರೆ?
ಬಂದೇ ಇಲ್ಲ ಸರ್, ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಕಂತ್ಕೆರೆ ಆರ್ I ಎಲ್ಲಿ?
ಸ್ವಿಚ್ ಆಫ್ ಮಾಡ್ಬಿಟ್ಟಿದ್ದಾರೆ.
ಅವ್ನ ರಜೆ ಕೊಟ್ಟು ಕಳಿಸ್ಬಿಡಿ ಸರ್ ಆತ.
ಅದೇ ಹಂಗೆ ಮಾಡ್ಬೇಕು, ರೆಡಿ ಮಾಡ್ಬಿಡ್ತೀನಿ ನೋಡೋದು.
ಅವ್ನ ಯಾಕೆ ಇಟ್ಕೋತಿಲ್ಲ ಪಾಪ.
ಎರಡು ವಾರದಿಂದನೂ ಬಂದಿಲ್ಲ.
ಹೌದೌದು. ಅಲ್ಲ, ಫಾರ್ಟಿ
ಈಗ ಚೆಕ್ ಮಾಡಿ ಹೇಳ್ರಮ್ಮ, ನೀವು ಇದು ಮಾಡಿ. ಈಗ ಚೆಕ್ ಮಾಡೋಕ್ಕಾಗುತ್ತಾ?
ಈಗಲೇ ಚೆಕ್ ಮಾಡಿ ಹೇಳಿ. ಅಷ್ಟೊಂದು ಜನ ಸು ಸುತ್ತಿಸ್ಕೊಬಿಡಿ ಪದೇ ಪದೇ. ಏನಾದ್ರು ನಿಮ್ಮ ಹತ್ರ ಮಾಹಿತಿ ಅಮ್ಮ ಒಂಚೂರು ಚೆಕ್ ಮಾಡ್ರಿ.
ಈಗ ಅದು ಎರಡು ಮೂರು ತಿಂಗಳಿಂದ ಒಂದೇ ಸಮ ಬರ್ತಾ ಇದ್ವಿ.
ಒಂದು ಐದು ನಿಮಿಷ ಕೂತ್ಕೊಳ್ರಣ, ಅಲ್ಲಿ ಚೆಕ್ ಮಾಡ್ತಾರೆ.
ಶೋಭಾ
ಅಲ್ಲ, ಕೆಳಗೆ ಕೂತಿರಿ ಕರಿತೀವಿ, ಕೆಳಗೆ ಕೂತಿರಿ ಕರಿತೀವಿ.
ಅದೇ ಇವ್ರದೊಂದು ಖಾತೆ ಐತೆ.
ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್.
ಖಾತೆ ಹತ್ತೊಂಬತ್ತಕ್ಕೆ ಮಾಡ್ತೀವಿ ಎಲ್ಲ.
ಎಲ್ಲ ಹತ್ತೊಂಬತ್ತು ಆಗ್ತದೆ. ಯಾವ್ಯಾವ ಹತ್ತೊಂಬತ್ತು ಮಾಡ್ತೀವಿ.
ಯಾರು ಸರ್ ಇವರವೆಲ್ಲ ಇಲ್ದಲೇ ಬರೀ ಬೇರೆಯವರು ಇಟ್ಟರೆ ಮಾಡೋದು ಬೇಡ ಸರ್.
ಮತ್ತೆ ಇಲ್ಲ, ಬೇಡ ಸರ್, ಬೇಡ ಸರ್, ಪೂರ್ತಿ ಆಗ್ಲಿ ಸರ್, ಪೂರ್ತಿ ಆಗ್ಲಿ.
ಎಲ್ಲರೂ ಅಲ್ಲಿ ಸರ್ವೆ ನಂಬರ್ಲಿ ಎಷ್ಟಿದೋ ಅಷ್ಟು ಕ್ಲಿಯರ್ ಮಾಡ್ಬೇಕು ಪೂರ.
ನೋಡಪ್ಪ, ಎಲ್ಲ ಮುಗ್ಸ್
ಇಲ್ಲ ಸಾರಗೊಂಡಳ್ಳಿ ಅದನ್ನೆಲ್ಲ ಮುಗಿಸಿದ್ರು.
ಅಲ್ಲ, ಇವರ ಒಂದು ಇಬ್ರು ಬಿಟ್ಟಿದಿ ಅಂತಲ್ರಿ,
ಇವ್ರದ್ದು ಮುಗ್ಸು.
ಇದೆ ಸರ್, ಮಾಡ್ಬೇಕು ಸರ್ ಇನ್ನು ನೆಕ್ಸ್ಟ್ ತಗೊಂಡು.
ಮೂರ್ ಜನ
ಮುಗ್ಸು ಎಲ್ಲ.
ಹತ್ತೊಂಬತ್ತಕ್ಕೆಲ್ಲ ಇಡಪುಟ. ಸರಿ,
ಎಲ್ಲ ತಗೋ, ಅವ್ರದ್ದೆಲ್ಲ ಹೆಸರು ಬರ್ಕೊಂಡು ಹತ್ತೊಂಬತ್ತು
ಬರ್ಕೊಂಡಿದೀವಿ ನಾವು, ಬರ್ಕೊಂಡಿದೀವಿ, ಅಲ್ಲಿ ಹೇಳ್ತೀವಿ ನಿಮ್ಗೆ. ಹ್ಮ್ ಏನು ಜ ಗ್ರಾಮ ಸಭೆಗೆ ಬಂದಿರ್ಬೇಕು ಅವರು.
ಬಂದಿದ್ರು ಸರ್, ಪಿ ಪಿ ಬಂದಿದ್ರು ಸರ್. ಹಕ್ಕುಪತ್ರ ಮನೆ ಬೇಕಂತ ಬಂದಿದ್ರು ಸರ್.
ಅದ್ರ ಮೇಲೆ ಪತ್ರ ಕೊಟ್ಟಿಲ್ಲ ಸರ್, ಅವಾಗಿಂದಲೂ ಇದೇ ಮಾಡ್ತಿದ್ದೀವಿ ಅವಾಗಿಂದ ಅಲ್ಲಿ ಹೋದ್ರೆ
ಹಕ್ಕುಪತ್ರ ಇದೆ ಸರ್ ಮನೆಗೆ.
ಉಳಿಯಾರ್ಲಿ ಮನೆ, ಉಳಿಯಾರ್ಲಿ ಸೈಟ್ ಐತಾ?
ಮನೆಗೆ ಸರ್ ಈಗ ತಿಮ್ಲಾಪುರ ತಿಮ್ಲಾಪುರ ಸರ್.
ಅದೇ ಹಳೆ ಮನೆ ಐತೆ ಸರ್, ಇದು ಮಾಡಿ ಅದು ಬೀಳಂಗ ಐತೆ ಅದು.
ಸೈಟ್ ಐತಾ? ನೀನ್ ನಮ್ಮ ಮೈನಿಂಗಲ್ಲಿ ಇಲ್ಲಲ್ಲ ಅವ್ರವ್ರು, ಮೈನಿಂಗಲ್ಲಿ ಇಲ್ಲ.
ಇಲ್ಲ ಸರ್, ತಿಮ್ಲಾಪುರ ಸರ್.
ಹ್ಮ್
ಅದು ವಸತಿ ರಹಿತರ ವಿಷಯ ಪಟ್ಟಿ ಮಾಡ್ತೀರಾ ಸರ್, ಅದ್ರ ಮಾಡಿಸ್ತೀವಿ ಸರ್.
ಹ್ಮ್ ದೇವಸ್ಥಾನದ್ದು ನುಲೆನೂರ್ದೇನು?
ಹ್ಞೂ, ಅದೇ ಮೊನ್ನೆ ಹೇಳಿದ್ರು ಸರ್, ಈ ಥರ ಮಾಡ್ಸ್ಕೊಂಬರ್ರಿ, ಹೋದಾರ ಬಂದು ಕೊಟ್ಟಿದ್ವಿ ಒಂದು ಮಾಮೂಲಿ ಅರ್ಜಿಯ, ಈ ಥರ ಎಲ್ಲ ಟೈಪ್ ಮಾಡ್ಸ್ಕೊಂಬ ಅಂತ ಅಂತೇಳಿ ಹೇಳ್ ಕಳ್ಸಿದ್ವಿ.
Yes sir. ಹ್ಮ್
ಮಾಮೂಲಿ ಬರ್ಕೊಂಬಂದಿದ್ವಿ.
ಇಪ್ಪತ್ತೊಂದು ವರ್ಷ. ಇವರು ಅದೇ ಊರು, ಒಂದೇ ಜಾತಿ.
Sir, C D P O ಸಾಹೇಬ್ರೆ, ಎಷ್ಟು ಮದುವೆ ಆಗಿದಾವೆ ಸರ್ ನಮ್ಮ ಜಿಲ್ಲೆಯಲ್ಲಿ? ಮೈನರು
ಇಲ್ಲ, ಮೇಜರ್ ಇವರು.
ಮೈನರ್ ಎಷ್ಟು ಮದುವೆ ಆಗಿದಾವೆ ಸರ್?
ಮೈನರ್ ಈಗ ನಾವು ಎರಡು ಆಗಿದ್ದು ಎಫ್ I R ಆಯ್ತು.
ಇಲ್ಲಿ ನೋಡಿ ಸರ್, ಇಲ್ಲಿ ಏನ್ ನೋಡಿದ್ರಿ ಸರ್?
ಅದು ನೋಡಿದೆ ಸರ್, ಅದು ನೋಡಿದೆ. ಅದು ನಮ್ಮ ಜಿಲ್ಲೆದು ಒಂದು ಸಾವಿರದ ಐನೂರು
ರಾಜ್ಯದಲ್ಲಿ ಇಪ್ಪತ್ತಾರು ಸಾವಿರದ ನಾನೂರ ಅರವತ್ತ್ ಮೂರು ಜನ ಬಾಲ ಗರ್ಭಿಣಿಯರು, ಹದಿನೆಂಟು ವರ್ಷಕ್ಕೆ ಮುಂಚೆನೆ ಮಗು ಮಾಡ್ಕೊಂಡಿರೋ ಪುಟಾಣಿ ಮಕ್ಕಳು ಏನ್ರಿ?
ಬಾಲ ಗರ್ಭಿಣಿಯರು. ಹೌದು ಸರ್.
ಇವರು ಮೇಜರ್ ಇದ್ದಾರೆ.
ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಸರ್?
ಸರ್, ನಮ್ಮ ಜಿಲ್ಲೆ ಸಾವಿರದ
ತಹಸೀಲ್ದಾರಿಗೆ ರಿಪೋರ್ಟ್ ಕೊಟ್ಟಿದ್ದಾರೆ, ಸಾವಿರದ ಐನೂರ ಅರವತ್ತ್ಮೂರು ಜನ ಬಾಲ ಮಕ್ಕಳು, ಹದಿನೆಂಟು ವರ್ಷದ ಕಡಿಮೆ ಮಕ್ಕಳು ಮದುವೆ ಆಗಿದ್ದಾರೆ ಸರ್.
ಸರ್, ಆದ್ರೆ ಅದ್ರಾಗ ಏನಾಗೈತೆ ಸರ್, ಅವರಲ್ಲಿ
ಇಲ್ಲಿ ರಾಜ್ಯದಲ್ಲಿ ಇಪ್ಪತ್ತಾರು ಸಾವಿರದ ನಾನೂರ ಅರವತ್ತ್ಮೂರು ಜನ ಬಾಲ ಮಹಿಳೆಯರು ಗರ್ಭಿಣಿ.
ನಾನ್ನೂರ ಇದು ಎಷ್ಟು ವರ್ಷದ ಅವಧಿ ಪೂರ್ತಿ?
ಒಂದು ಹತ್ತು ತಿಂಗಳು, ಓನ್ಲಿ ಹತ್ತು ತಿಂಗಳಲ್ಲಿ.
ಹತ್ತು ತಿಂಗಳು. ನಮ್ಮ ಗಮನಕ್ಕೆ ಬಂದಿಲ್ವಲ್ರಿ ಹತ್ತು
ಆರೋಗ್ಯ ಇಲಾಖೆ ಇದೆ ಸರ್ ಅದು ಮಾಡಿರೋದು.
ಇಲ್ಲಿ ಬರೀ ಇಲ್ಲಿ ನೋಡಿ ಸರ್,
ಅಲ್ಲ,
ಸರ್ ಸರ್ ಅದೇನಾಗೈತೆ ಅಂದ್ರೆ
ಹತ್ ಇಲ್ಲಿ ನೋಡಿ ಸರ್, ಹತ್ತು ತಿಂಗಳ ಅವಧಿಯಲ್ಲಿ ರಾಜ್ಯದಲ್ಲಿ ನಡೆದ್ರು ರಿಪೋರ್ಟ್.
ಹಿಂಗೆ ಸರ್ ಸ್ಟೇಬಲ್ ಹೆಂಗ್ ಆಗ್ತಾರೆ?
ಹಾ, ಎಲ್ಲಿ ಅಂದ್ರೆ ಸ್ವಲ್ಪ ಉಡುಪಿಲಿ ಎಪ್ಪತ್ತೆರಡು, ಇಷ್ಟೆಲ್ಲ ಇದಾವೆ ಎಪ್ಪತ್ತೆರಡು ಉಡುಪಿ.
ಸಂಸಾರ ಹೆಂಗ್ ಕಟ್ಕೊಂತಾರೆ ಅವರೆಲ್ಲ? ಉಡುಪಿ ಅಲ್ಲೆಲ್ಲ.
ಉತ್ತರ ಕರ್ನಾಟಕದಲ್ಲಿ ಸ್ವಲ್ಪ ಇನ್ನೂರ ಇಪ್ಪತ್ತು ಬಿಟ್ರೆ ಇನ್ನೆಲ್ಲರೂ ಸಾವಿರದ ಮೇಲೆ ಇದ್ದಾರೆ.
ಮತ್ತೆ ಹೆಂಗೆ ಇದಕ್ಕೆ ಒಂದು
ದಕ್ಷಿಣ ಕನ್ನಡ ಒಂದು ನೂರ ಎಂಬತ್ತೇಳು. ಇವು ಮೂರು ಜಿಲ್ಲೆಯಲ್ಲಿ ಸ್ವಲ್ಪ ಕಡಿಮೆ ಕಂಟ್ರೋಲ್ ಇದೆ.
ಕಡಿಮೆ ಅಲ್ಲೆಲ್ಲ ಮು- ಮುಂದುವರೆದ ಜಿಲ್ಲೆ.
ಬನ್ನಿ, ಓಕೆ ಓಕೆ. ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಹೋಗಿ ಹ್ಮ್ ಹೇಳ್ತಾರೆ.
ಆಯ್ತು ಮಾಡಿ ಸರ್.
ನೀನೇ ಬರೆದು ಬರ್ದು ಅಲ್ಲಿಂದ ಪರ್ಮಿಷನ್ ಜೇಡಿ ನಾಯಕ್ರೆ. ಇನ್ನೇನು ಬಾಬು ಜನ ಯಾರೋ ಮೊನ್ನೆ ಹಂಗಂತಿದ್ರು, ದುಡ್ಡು ಕೊಟ್ಟಿದೆ ಇಲ್ಲ ಅಂತ, ಯಾರು ಓಟ್ ಹಾಕಿದ್ರೆ ಕೇಳೋ ಪುಟ್ಟಣ್ಣ ಅಂತ ಎಲ್ಲ ಹೇಳ್ತಂದ್ಬಿಟ್ಟು ಅದೇನೋ ನಂಬಲಿಲ್ಲ ಅಂತ ಯಾರೋ ಮೊನ್ನೆ ಹೇಳ್ತಿದ್ರು, ನಗು ಬಂತು. ಸರಿ ಸರಿ ಸರ್, ಇಲ್ಲ ಮಾತಾಡ್.
ಅಪ್ಲಿಕೇಶನ್ ಹಾಕೊಂಡವ್ರೆ, ಅಪ್ರೂವ್ ಮಾಡಕ್ಕೆ ಸರ್ಕಾರದಿಂದ ಪರ್ಮಿಷನ್ ಸಿಕ್ಕ.
ಸರ್, ಇರಕ್ಕೂ ಮನೆ ಇಲ್ಲ.
ಗೌರ್ಮೆಂಟ್ ಅಪ್ರೂವಲ್
ಹ್ಞೂ ಸರ್, ಈಗ ಏನಿದ್ರು ಸೇರ್ಪಡೆ ಮಾಡ್ಕೊಂಡು ಹೊಸ ಕೊಡ್ತಾ ಇಲ್ಲ.
ಸರ್, ಈಗ ಹೊಸದಾಗಿ ಸರ್ ಹೊಸದಾಗಿ ಅರ್ಜಿ ಹಾಕಕ್ಕೂ ಅವಕಾಶ ಮಾಡಿಕೊಡ್ಬೇಕು. ಹಾಕಿರೋಂಥದ್ದಕ್ಕೆ ವೆರಿಫಿಕೇಶನ್ ಆಗಿರೋ ಪ್ರಕರಣಗಳಲ್ಲಿ ಅಪ್ರೂವಲ್ ಕೊಡೋಕ್ಕೂ ಅವಕಾಶ ಮಾಡಿಕೊಡ್ಬೇಕು.
ಮಾಡಲ್ಲ ಅವರು.
ಮಾಡ್ತಾ ಇಲ್ಲ ಸರ್ ಈಗ.
ಸರ್, ಇರಕ್ಕೂ ಮನೆ ಇಲ್ಲ ಸರ್, ಬಾಡಿಗೆ
ಇದನ್ನ ಪ್ರಶ್ನೆ ಮಾಡಬೇಕು.
ಎಲ್ಲ ಕೊಡ್ಬೇಕಲ್ಲ ನೀವು ಪಂಚರತ್ನ
ಮನೇಲಿ.
ಸ್ಟೇಟ್ ವೈಸ್ ಕೊಡಬೇಕು, ಸ್ಟೇಟ್ ವೈಸ್ ಕೊಡಬೇಕು ಸರ್.
ಯೋಜನೆ ಅಲ್ಲ, ಅದಲ್ಲ, ಅದ್ರ ಜೊತೆಗೆ ಗ್ಯಾರಂಟಿಗಳೆಲ್ಲ ಕೊಡ್ಬೇಕಾಗತ್ತಲ್ಲ.
ಅದಕ್ಕೆ ನಿಧಾನ ಹಿಡ್ದು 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 ಕೊಡ್ತಾ ಇದ್ದಾರೆ.
ಐನೂರ ಎಪ್ಪತ್ತು ಅಪ್ಲಿಕೇಶನ್ ಇದೆ ತಾಲೂಕಲ್ಲಿ, ಅದನ್ನು ಅಪ್ರೂವಲ್ದಿಂದ ಇಲ್ಲ ಸರ್.
ಹ್ಮ್.
ಸೊ ಅನ್ನೋದಕ್ಕೆ ಸಾಹೇಬ್ರ ತಗ ಹೋಗೊಂದು ಮಾತು ಕೇಳ್ರಿ ಅಂತ ಹೇಳಿರು.
ಇರಕ್ಕೂ ಮನೆ ಇಲ್ಲ ಸರ್, ಎರಡು ಸಾವಿರ ಫೀಸ್ ಕಟ್ಟಕ್ಕೆ ಆಗ್ತಾ ಇಲ್ಲ ಸರ್.
ಪಾಪ ಚಿಕ್ಕ ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ಕೊತಿದ್ದಾರೆ. ಅಟ್ಲೀಸ್ಟ್ ಮದುವೆ ಮಾಡ್ಕೊಂಡಾದ್ರೂ ನಿಮ್ಮದೇ ಜೀವನ ಆದರೂ ಸಾಗಿಸ್ಬೇಕಲ್ಲ.
ಸರ್, ನನ್ನ ಗಂಡಂಗೆ ಬುದ್ಧಿ ಇಲ್ಲ, ಕೇಳಕ್ಕೆ ಹೋಗಿ ರೇಷನ್ ತರಕ್ಕೂ ದುಡ್ಡು ಕೊಟ್ಟು ತರಬೇಕು ಸರ್ ನಾನು.
ಹ್ಮ್ ನಿನ್ನ ಯಜಮಾನ್ರ ಜೊತೆ ಇದೆಯಾ?
ಇದೀನಿ ಸರ್, ಅವ್ರಿಗೆ ಬುದ್ಧಿ ಅಷ್ಟೊಂದಿಲ್ಲ.
ಹ್ಮ್ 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 ಹ್ಮ್
ರೇಷನ್ ತರಬೇಕು ಸರ್, ಮನೆ ಇಲ್ಲ. ಹದಿನೈದು ಸಾವಿರ ಕೊಟ್ಟವ್ರು, ಇನ್ನು ಬಾಡಿಗೆ ಎರಡು ಸಾವಿರ ಕಟ್ಟಬೇಕು.
ಮೊನ್ನೆ ಮನೆ ಸೈಟ್ ಐತಾ?
ಸೈಟ್ ಐತೆ ಸರ್, ಐತೆ ಹದಿನೇಳು ಇಪ್ಪತ್ತೊಂದು ಐತೆ.
ಎಷ್ಟೈತೆ? Tirthapura P D O, Tirthapura.
Tirthapura P D O, Tirthapura P D O.
Grant ಅರ್ಜಿ ಹಾಕ್ಬೇಕು ಅಂದ್ರೆ ರೇಷನ್ ಕಾರ್ಡ್ ತಗೊಂಬ, ನಾನು ಹಾಕಿಸ್ಕೊಡ್ತೀನಿ ಅಂತಾರೆ ಸರ್.
ಏನಾರು ಮಾಡೋಕ್ಕಾಗತ್ತೇನ್ರಿ ನಮಗೆಲ್ಲ?
ಸ್ವಲ್ಪ ಎಲ್ಲ ಹೊರಗೆ ಹೋಗ್ಬರ್ತಿದ್ವಿ ಸರ್, ಬಂದಿದ್ದಿಲ್ಲ ಸರ್.
ಇವರು
ಈಗ ಏನಾರು ಒಂಚೂರು ಅಕ್ಕಿ ಗಿಕ್ಕಿ ಏನಾರು ಕೊಡ್ತೀರಪ್ಪ, ಮನೆ ಕೊಡ್ತೀರ?
ಅವಳಿಗೆ ಒಂದು ಮನೆ ಕೊಟ್ಟರೆ ತೀರ್ಥಪುರದಲ್ಲಿ
ಅನಿಸ್ತಾ ಇದೆ ಒಳಗೆ ಒಂದು ಏನಾರು ಒಂದು ಹತ್ತು ಹತ್ತು ಕೆ ಜಿನ ಹದಿನೈದು
ಹಾಂ ಸರ್.
ಅನುಕೂಲ ಆಗುತ್ತೆ.
ಕೆ ಜಿ ಅಮ್ಮ, ನಿನ್ನ ತಾಯಿ ಅಳಬೇಡ.
ಗಂಡ ಒಂದು ಡಿಸೇಬಲ್ ಅಂತ, ಚಿಕ್ಕ ವಯಸ್ಸು ಇಪ್ಪತ್ತು ಇಪ್ಪತ್ತೊಂದು ವರ್ಷ,
ಫೋನ್ ಫೋನ್ ನಂಬರ್ ಕೊಡಮ್ಮ. ಫೋನ್ ಏನಾದ್ರು ಕೊಡ್ತಾರ.
ಹಾಂ ಸರ್.
ಒಂದು ಎರಡು ತಿಂಗಳ ಮಟ್ಟಿಗೆ ಏನಾದರೂ ಒಂದು ಎರಡು ಮೂರು ತಿಂಗಳ ಮಟ್ಟಿಗೆ ಅಷ್ಟರೊಳಗೆ ಬಿಡ್ಬೋದಾ ಏನಾರು?
ಮದುವೆ ಆಗ್ಬಿಟ್ಟು ಏನೋ ಮತ್ತೆ. ಹ್ಮ್
ನೆಕ್ಸ್ಟ್ ಮನೆ ಬಂದ ಕೊಡ್ಬೇಕಾಗತ್ತೆ ಸರ್ ಈಗ.
ಒಂದು ಒಂದು ಹದಿನೈದು ಕೆ ಜಿ ಏನಾರು ಅಕ್ಕಿ ಕೊಡ್ತೀವಿ ಅಂತ
ಹ್ಮ್
Six three six zero.
ಅದಾದ್ರೂ ಒಳ್ಳೇದಾಗಲಿ ನಮಗೆ.
ನೋಡಿ,
ಹೇಳ್ರಿ, ಹದಿನೇಳು ಇಪ್ಪತ್ತೊಂದು ಅಂತ ಹೇಳಿ.
ಭುವನ್ ವಿಜಯ್ ಯಾರು?
ನಿಮ್ಮ ಹೆಸರು ಮಾಡಿಸ್ಕೊಂಡ್ರಮ್ಮ.
ಎಲ್ಲಿ ಅದ?
ಯಾರು ಭುವನ್ ವಿಜಯ್ ಯಾರಪ್ಪ?
First ration
ಯಾಕಪ್ಪ ರಜೆ ಹಾಕ್ತೀಯ ಯಾವಾಗ್ಲೂ? ಎಲ್ರೂ ಕಂಪ್ಲೇಂಟ್ ಕಣೋ, ಸ್ವಲ್ಪ ಮಾಡಿ ಆಕ್ಟಿವ್ ಆಗಿ.
ಬೇಕೇ?
ಯಾಕೆ ಮದುವೆ ಆಗಿದೆಯಾ?
sir, ration card.
ಮಗು ಇದೆಯಾ? ಮತ್ತೆ ಇನ್ನೇನು ಚಿಂತೆ?
ಬೇಕೇ ಬೇಕೇ ಮಾಡಿದ್ರೆ ರೇಷನ್ ಕಾರ್ಡ್
ಆಮೇಲೆ
ಹ್ಮ್ ಮಾಡು.
ಬೇಕೇ. ವಿತೌಟ್ ರೇಷನ್ ಕಾರ್ಡ್ ಆಗಲ್ಲ.
ನಿನ್ನ ರಜೆ ಹಾಕ್ತೀಯ, ವರ್ಷ ವಾರಾನ್ಗಟ್ಲೆ ಬರಲ್ಲ ಅಂತ ಎಲ್ಲರೂ ಕಂಪ್ಲೇಂಟ್ ಜಾಸ್ತಿ ಕಣಪ್ಪ.
ವಿತೌಟ್ ರೇಷನ್ ಕಾರ್ಡ್ ಆಗಲ್ಲ.
ಅದು ಸೆಟ್ರೇಟ್ ಮಾಡ್ಕೊ.
ಒಂದು ಹಾಸ್ಪಿಟ್ಲ್ಗೆ ಹೋದ್ರೆ
ಇನ್ನೊಂದು ಹದಿನೈದು ದಿವಸದಲ್ಲಿ ಯಾರು ಒಳ್ಳೆ ಹುಡುಗ ಅಂತ ನಿನ್ನ ಹೆಸರು ಬರ್ಬೇಕು.
ಸರ್, ಅದಕ್ಕೆ ರೇಷನ್ ಕಾರ್ಡ್ ಕೇಳ್ತಿರೋದು.
ಇಲ್ಲ, ಇದೊಂದೇ ಅಂತಲ್ಲ, ಅಲ್ಲಿ ಯಾರೇ ಬರಲಿ ನಿಮ್ಮ ಪಂಚಾಯತಿಗೆ, ನೀವು ಅದನ್ನ ಅವ್ರನ್ನ ಅಟೆಂಡ್ ಮಾಡ್ಬೇಕು ಸಾರ್ವಜನಿಕರು ಬಂದಾಗ.
ಸರ್, ನನಗೂ ಮನೆ ಇಲ್ಲ ಸರ್,
ಹಾ.
ನಮ್ಮಲ್ಲಿ ಕೇಸ್ ಮಾಡಕ್ಕೆ ಅವಕಾಶ ಇದೆ, ಕೇಸ್ ಮಾಡಿಸ್ತೀವಿ.
ಮನೆ ಇಲ್ಲ ಸರ್ ನನಗೂ.